ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಜನರ ಬದುಕು ಕಿತ್ತಿಕೊಳ್ಳುವ ನಾಲ್ಕು ಕರಾಳ ಕಾರ್ಮಿಕ ಸಂಹಿತೆ ವಿರೋಧಿಸಿ ಫೆಬ್ರವರಿ 12ಕ್ಕೆ ಅಖಿಲ ಭಾರತ ಮುಷ್ಕರ. ಸ್ಕಿಲ್ ಇಂಡಿಯಾಕ್ಕೆ ಗ್ರಹಣ, ಪ್ರಧಾನಮಂತ್ರಿ ಕೌಶಲ್ಯ ಯೋಜನೆಯಲ್ಲಿ ಕೋಟ್ಯಂತರ ರೂಪಾಯಿ ಅವ್ಯವಹಾರ, ಸಿಎಜಿ ಸ್ಫೋಟಕ ವರದಿ. ತನುಶ್ರೀ ಕುಟುಂಬಕ್ಕೆ 50,000 ನಗದು ಸಾಂತ್ವನ, ಧೈರ್ಯ ತುಂಬಿದ ಶಾಸಕ ಬಸನಗೌಡ ತುರ್ವಿಹಾಳ್. ಕಾರುಣ್ಯಾಶ್ರಮಕ್ಕೆ ಕೊಪ್ಪಳ ಗವಿಶ್ರೀಗಳು ಭೇಟಿ, ಅನಾಥ ವೃದ್ಧರಿಗೆ ಹಣ್ಣು ಹಂಪಲು ವಿತರಣೆ. ಕಳ್ಳತನ ಮಾಡಲು ಬಂದ ವ್ಯಕ್ತಿಯನ್ನು ಸಿಸಿ ಕ್ಯಾಮೆರಾದಲ್ಲಿ ನೋಡಿ ಜಾಗೃತನಾದ ಮನೆ ಮಾಲೀಕ, ತಪ್ಪಿದ ಕಳ್ಳತನ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ದುಡಿಯುವ ವರ್ಗದ ವಿರೋಧಿ ನಾಲ್ಕು ಕರಾಳ ಕಾರ್ಮಿಕ ಸಂಹಿತೆ, ಲೇಬರ್ ಕೋಡ್ಗಳ ವಿರುದ್ಧ ಮತ್ತು ದುಡಿಯುವ ಜನರು ಸೇರಿದಂತೆ ಎಲ್ಲ ಜನರ ಹಕ್ಕುಗಳು ಮತ್ತು ಬದುಕಿನ ಮೇಲೆ ನಡೆಸುತ್ತಿರುವ ಅತ್ಯಂತ ನಿರ್ದಯವಾದ ಸರ್ವಾಂಗೀಣ ದಾಳಿಯ ವಿರುದ್ಧ ಮತ್ತು ಕೇಂದ್ರ ಸರ್ಕಾರದ ನಡೆ ಖಂಡಿಸಿ ಫೆಬ್ರವರಿ 12ರಂದು ಅಖಿಲ ಭಾರತ ಮುಷ್ಕರ ಹಮ್ಮಿಕೊಂಡಿದ್ದು, ಕಾರ್ಮಿಕರು, ರೈತರು, ಹಮಾಲರು, ಗಂಜು ವರ್ತಕರು, ಬೀದಿ ಬಾದಿ ವ್ಯಾಪಾರಸ್ಥರು ಸೇರಿದಂತೆ ಪ್ರತಿಯೊಬ್ಬರೂ ಈ ಬೃಹತ್ ಮುಷ್ಕರದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ಎಂದು ಕಾರ್ಮಿಕ ಸಂಘದ ಮುಖಂಡರಾದ ಬಾಷ್ಮಿಯ ಮನವಿ ಮಾಡಿದರು.
ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಎಲ್ಲ ಸಾರ್ವಜನಿಕ ವಲಯದ ಉದ್ಯಮಗಳು, ಸಾರ್ವಜನಿಕ ಸೇವೆಗಳಾದ ರೈಲ್ವೆ ಬಂದರು, ಹಡಗುಕಟ್ಟೆಗಳು, ಕಲ್ಲಿದ್ದಲು ಗಣಿಗಳು, ತೈಲ, ಉಕ್ಕು, ರಕ್ಷಣಾ, ವಿಮಾನ ನಿಲ್ದಾಣಗಳು ಹಾಗೂ ರಸ್ತೆ ಮಾರ್ಗಗಳು, ಬ್ಯಾಂಕುಗಳು, ವಿಮೆ, ದೂರಸಂಪರ್ಕ, ಅಂಚೆ, ಪರಮಾಣು ಶಕ್ತಿ, ವಿದ್ಯುತ್ ಉತ್ಪಾದನೆ, ಪೂರೈಕೆ ಇತ್ಯಾದಿಗಳನ್ನು ಭಾರತೀಯ ಮತ್ತು ವಿದೇಶಿ ಮೂಲದ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ ಕೇಂದ್ರ ಸರ್ಕಾರ ಮಾರಾಟವನ್ನು ಮುಂದುವರಿಸಿದೆ. ಕಾರಣ ಸ್ಥಳೀಯ ಕೈಗಾರಿಕಾ ಆರ್ಥಿಕ ಬೆಳವಣಿಗೆ ಕುಂಠಿತಗೊಂಡಿದೆ ಹಾಗೂ ನಿರುದ್ಯೋಗ ಸಮಸ್ಯೆ ಅತ್ಯಂತ ಗಂಭೀರ ಸ್ವರೂಪ ತಾಳಿದೆ ಎಂದರು. ನಂತರ ರೈತ ಮುಖಂಡ ಬಸವಂತರಾಯಗೌಡ ಕಲ್ಲೂರು ಮಾತನಾಡಿ, ಈ ಮುಂಚೆ ಇದ್ದ 212 ಕಾನೂನುಗಳನ್ನು ಕೈಬಿಟ್ಟು ಕೇವಲ 4 ಸಂಹಿತೆಗಳನ್ನು ಮಾತ್ರ ಜಾರಿಗೆ ತರಲು ಹೊರಟಿದ್ದಾರೆ. ಸಾರ್ವಜನಿಕ ಆಸ್ತಿಗಳನ್ನು ಖಾಸಗೀಕರಣ ಮಾಡಲು ಹೊರಟಿದೆ. ಬಿಜೆಪಿ ಸರ್ಕಾರ ಅಚ್ಚಾದಿನ ಹೆಸರಿನಲ್ಲಿ ಲೂಟಿ ಹೊಡೆದು ಅಂಬಾನಿ, ಅದಾನಿಯಂಥವರ ಕಾರ್ಪೊರೇಟ್ ಕಂಪನಿಗಳಿಗೆ ಆದಾಯವನ್ನು ದುಪ್ಪಟ್ಟು ಮಾಡಲು ಹೊರಟಿದೆ ಎಂದರು. ಎಂ ಗಂಗಾಧರ್ ಮಾತನಾಡಿ, 62 ಕೋಟಿ ಜನರಿಗೆ ಉದ್ಯೋಗ ಖಾತ್ರಿ ಯೋಜನೆಯ ರೂಪುರೇಷೆಗಳನ್ನು ಬದಲಾವಣೆ ತರಲು ಹೊರಟಿದ್ದು ಕೂಡ ಖಂಡನೀಯ. ಇದರ ಮಧ್ಯೆ ದುಡಿಯುವ ಜನರ ಒಗ್ಗಟ್ಟನ್ನು ಮುರಿಯುವ ಉದ್ದೇಶದಿಂದ ಜಾತಿ, ಕೋಮು ದ್ವೇಷದ ವಿಷ ಬೀಜ ಬಿತ್ತುತ್ತಿದೆ. ಹಕ್ಕುಗಳನ್ನು ಹರಣ ಮಾಡಿ ಮನುಸ್ಮೃತಿಯ ಪ್ರೇರಣೆಯಿಂದ ದುಡಿಯುವವರು ದುಡಿಯುತ್ತಲೇ ಇರಬೇಕು, ಯಾವುದೇ ಫಲಾಪೇಕ್ಷೆ ನಿರೀಕ್ಷೆ ಮಾಡಬಾರದು ಎಂಬುದಾಗಿದೆ. ಕಾರಣ ದೇಶದ ಸಂಪತ್ತು, ದುಡಿಯುವ ಜನರ ಜೀವನೋಪಾಯ ಮತ್ತು ಹಕ್ಕುಗಳನ್ನು ಉಳಿಸಲು ಸಾರ್ವತ್ರಿಕ ಮುಷ್ಕರ ಅನಿವಾರ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಂಘಟಕರಾದ Nagaraj Pujar, Ramaiah Jawalgera, Tirumalarao, BN Erdyal, Ashok Nanjaldinni, Chandrashekar Gorepal, S Devendragowda, DH Kambali, Saraswati Patil, Yamunamma, Tulasi ಸೇರಿದಂತೆ ಅನೇಕ ಮುಖಂಡರು ಇದ್ದರು.
ಜನರ ಪರವಾಗಿ ಯಾರೆಲ್ಲ ಇರ್ತಾರೆ, ಕೇಂದ್ರ ಸರ್ಕಾರದ ಈ ಕಾರ್ಮಿಕ ವಿರೋಧಿ ನೀತಿ ಮತ್ತು ಜನ ವಿರೋಧಿ ನೀತಿ ವಿರೋಧಿಸಿ ಯಾರೆಲ್ಲ ಇರ್ತಾರೆ ಅವರಿಗೆ ಕರ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಾಲ್ಕು ಕೋಡ್ಗಳನ್ನು, ಕಾರ್ಮಿಕ ಏನು ಲೇಬರ್ ಕೋಡ್ಗಳಿದಾವೆ, ಇದನ್ನು ವಾಪಸ್ ಪಡೆಯೋದಕ್ಕೆ ಒತ್ತಾಯಿಸಿ ನಡೀತಕ್ಕಂಥ ಈ ಸಾರ್ವತ್ರಿಕ ಮುಷ್ಕರಕ್ಕೆ ಭಾಗವಾಗಿ ಸಿಂಧನೂರಿನಲ್ಲಿ ಏನು ಮಾಡ್ತಾ ಇದ್ದೀವಿ. ಇಲ್ಲಿ ಹಲವಾರು ಸಂಘಟನೆಗಳು ನಮಗೆ ಬೆಂಬಲಿಸಿದಂಥವ್ರು ನಿಮ್ಮ ಮುಂದೆ ಬಂದಿದ್ದಾರೆ. ಇಲ್ಲಿ ರೈತ ಸಂಘಟನೆಗಳು ಆ ಸಮಿತಿಯಲ್ಲಿ ಇದ್ದಾವೆ, DSS ಬೇರೆ ಬೇರೆ ಎಲ್ಲರೂ ಇದ್ದೀವಿ. ಈ ಸಂದರ್ಭದಲ್ಲಿ ಸಿಂಧನೂರು ಜನತೆಗೆ ನಾವು ನಿಮ್ಮ ಮೂಲಕ 12ನೇ ತಾರೀಕಿಗೆ ನಾವು ಕೆಲಸ ಬಿಟ್ಟು ನಾವೇನು ಕೆಲಸ ಮಾಡ್ತೀವಿ, ಅದು ಬೇರೆ ಬೇರೆ ಕಾರ್ಮಿಕರ ವಿಭಾಗದಲ್ಲಿ ನಮ್ಮ ಸಂಘಟನೆ ಏನಿದಾವೆ, ಹಮಾಲರ ಸಂಘಟನೆ, ಅಂಗನವಾಡಿ ಸಂಘಟನೆ ಮತ್ತು ಬೇರೆ ಬೇರೆ ನಗರದಲ್ಲಿರ್ತಕ್ಕಂಥ ಹಲವಾರು ಸಂಘಟನೆಗಳು ಮಧ್ಯೆ ಕೆಲಸ ಮಾಡ್ತೀವಿ. ಅವರನ್ನು ಕೆಲಸವನ್ನು ನಾವು ಸ್ಥಗಿತ ಮಾಡ್ತೀವಿ.
ಫೆಬ್ರವರಿ 12 ಇಡೀ ದುಡಿತಕ್ಕಂಥ ವರ್ಗ ನಾವು ಅಖಿಲ ಭಾರತ ಮುಷ್ಕರ ಮಾಡಕತ್ತೀವಿ. ಸಂವಿಧಾನವೇನು ಐತೆ, ಸಂವಿಧಾನ ಪ್ರಕಾರ ನಡಿಬೇಕು, ಒಕ್ಕೂಟ ವ್ಯವಸ್ಥೆ ಉಳಿಬೇಕು, ಜನಸಾಮಾನ್ಯಗೆ ಉದ್ಯೋಗ ಇಲ್ಲದವರಿಗೆ ಯುವಕರಿಗೆ ಉದ್ಯೋಗ ಕೊಡಬೇಕು, ಮತ್ತು ಕಡ್ಡಾಯವಾದಂಥ ಶಿಕ್ಷಣ ಕೊಡಬೇಕು. ಮತ್ತು ಏನು ರೈಲ್ವೆ, ಏರೋಪ್ಲೇನು, ಇನ್ನೊಂದು ಮುಂದೊಂದು ಏನೇನು ಪಬ್ಲಿಕ್ ಸೆಕ್ಟರ್ ಇದಾವ ಎಲ್ಲವನ್ನು ಇವತ್ತು ಪ್ರೈವೇಟಿಗೆ ಮಾರಿಬಿಟ್ಟಾರೆ ಆಲ್ರೆಡಿ. ಅದನ್ನು ಮಾರಲೇಬಾರ್ದು ನೀವು. ಯಾಕಂದ್ರೆ ಇದು ನಮ್ಮ ಸಂವಿಧಾನದ ನೀತಿ ಅಲ್ಲ. ಇದು ನಮ್ಮ ಸಂವಿಧಾನ ಏನು ಹೇಳುತ್ತಂದ್ರೆ ಸಾರ್ವಜನಿಕ ಸಂಸ್ಥೆಗಳನ್ನು ದಿನನಿತ್ಯ ಹೆಚ್ಚೆಚ್ಚು ಸ್ಥಾಪನೆ ಮಾಡಬೇಕಂತ ಸಂವಿಧಾನ ಹೇಳಿದ್ರೆ, ಸಂವಿಧಾನ ವಿರುದ್ಧವಾಗಿ ಸಾರ್ವಜನಿಕ ಸಂಸ್ಥೆಗಳನ್ನು ಸರ್ವನಾಶ ಮಾಡಿ ಪ್ರೈವೇಟ್ ಸಂಸ್ಥೆಗಳಿಗೆ ಇವತ್ತು ಪ್ರೋತ್ಸಾಹ ಕೊಡುವಂಥ ನೀತಿಗಳನ್ನು ಇವತ್ತು ವಿರೋಧ ಮಾಡುತ್ತಾನೆ ದೊಡ್ಡ ಮಟ್ಟದ ಒಂದು ಅಖಿಲ ಭಾರತ ಮುಷ್ಕರ ನಡೆಸ್ತೀವಿ. ಇದಕ್ಕೆಲ್ಲರ ಜನಸಾಮಾನ್ಯರು, ಸಿಂಧನೂರಿನ ನಾಗರಿಕರು ಇವತ್ತು ಉದಾಹರಣೆಗೆ ಈಗ ನಾವು ಗಂಜಿನಾಗಿದ್ದೀವಿ ವ್ಯಾಪಾರ ಮಾಡಕ, ಇನ್ನ 4-5 ವರ್ಷದೊಳಗ ಯಾರು ಈಗ ನಾವು 1 ಕೋಟಿ, 2 ಕೋಟಿ, 3 ಕೋಟಿ, ಹೈಯೆಸ್ಟ್ ಅಂದ್ರೆ ಒಂದು 10 ಕೋಟಿ ರೂಪಾಯಿ ಅಂಗಡಿ ಮಾಡಿ ಗಂಜಿನಾಗ ವ್ಯಾಪಾರ ಮಾಡಕತ್ತೀವಿ ಇವತ್ತು ನಾವು. ಇನ್ನ ಬರುವಂತ ದಿನಗಳಲ್ಲಿ 500, 1000, 2000, 5000, 10,000, 20,000 ಕೋಟಿ ರೂಪಾಯಿ ಬಂಡವಾಳ ಹಾಕಿ ಅಂಗಡಿ ಯಾರು ಮಾಡ್ತಾರ ಅವ್ರದ್ದು ಮಾತ್ರ ನಡೆಯಂಗ್ ಮಾಡಕತ್ತಾರೆ ಇವತ್ತು ಸಂವಿಧಾನವನ್ನು ಧಿಕ್ಕರಿಸಿ.
ಬಹುಸಂಖ್ಯಾತ 60-62 ಕೋಟಿ ಇರುವಂತ ಕೃಷಿ ಗ್ರಾಮೀಣ ಕೂಲಿಕಾರರಿಗೆ ಏನು ಉದ್ಯೋಗ ಸಿಗ್ತಿತ್ತು, ಆ ಉದ್ಯೋಗ ನಿಮಿತ್ತ ಕಸಿಯಲ್ಪಡ್ತದೆ. ಏನು 120 ದಿನ ಅಂತ ಹೆಚ್ಚು ಮಾಡಿದ್ರೆ ಅದಕ್ಕೆ ಯಾವುದೇ ಬಜೆಟ್ ಇಲ್ಲ. ಟೋಟಲಿ ಒಂದು ಗ್ರಾಮೀಣ ಮೂಲಭೂತ ಸೌಕರ್ಯನ ಗ್ರಾಮೀಣದ ಜನತೆ ಇವತ್ತು ಬರ್ಬರವಾದ ದಾಳಿನ ಈ ಒಂದು ಕಾಯ್ದೆಯಿಂದ ಎದುರಿಸ್ತಿದ್ದಾರೆ, VB Ramji ಅಂತ ಹೆಸರಿನಲ್ಲಿ. ಅದಕ್ಕೆ ನಾವು ಕಾರ್ಮಿಕ ಕಾಯ್ದೆಗಳಲ್ಲಿ ಕೆಲಸ ಹೆಚ್ಚಾಗ್ತದೆ. 8 ಗಂಟೆಯಿಂದ ಕೆಲಸ 12 ಗಂಟೆ ದುಡ್ಡು ಸೇರಬೇಕು, ಹೆಚ್ಚು ಹೆಚ್ಚು ಮಾಡ್ತಾರೆ. ಮಹಿಳೆಯರು ರಾತ್ರಿ ಪಾಳ್ಯದಲ್ಲಿ ಇದ್ದಿಲ್ಲ, ಈ ಮಹಿಳೆಯರು ರಾತ್ರಿ ದುಡಿಬೇಕು. ಅಲ್ಲಿ EPF, ESI ಯಾವುದೇ ಉದ್ಯೋಗ ಭದ್ರತೆ ಸೌಲಭ್ಯ ಇಲ್ಲ. ಕೆಲವು ಸಣ್ಣ ಪುಟ್ಟ ಗುಡಿ ಕೈಗಾರಿಕೆಗಳು, ಸಣ್ಣ ಪುಟ್ಟ ಕಂಪನಿಗಳು ಮುಚ್ಚಲ್ಪಡ್ತದೆ. ದೊಡ್ಡ ದೊಡ್ಡ ಕಾರ್ಖಾನೆಗಳು ಇಂಡಸ್ಟ್ರಿನ ಹಾಕೋದ್ರ ಮೂಲಕ ದುಡಿಯೋ ವರ್ಗದ ಸಮಸ್ತ ಬದುಕಿನ ಮೇಲೆ ದುರ್ದಾಳಿ ಈ ಮೋದಿ RSS Hindutva fascism ಸರ್ಕಾರ. ಅದ್ರ ಮಗ್ಗಲು ಇವತ್ತು ದುರ್ದಾಳಿ ನಡೆಸಿದೆ. ಹಾಗಾಗಿ ಏನು ಎಲ್ಲ JCT ಹೆಸರಿನಲ್ಲಿ, SKM ಹೆಸರಿನಲ್ಲಿ ಇಡೀ ದೇಶ ಮತ್ತು ರಾಜ್ಯ, ನಮ್ಮ ತಾಲೂಕು, ಜಿಲ್ಲೆಯಲ್ಲಿ ನಡೆಯುವಂಥ ಈ ಒಂದು ಮಹತ್ವದ ಫೆಬ್ರವರಿ 12ರ ಅಖಿಲ ಭಾರತ ಮುಷ್ಕರಕ್ಕೆ ಸ್ವಯಂ ಪ್ರೇರಿತರಾಗಿ ಕಾರ್ಮಿಕರು, ರೈತರು, ಇತರೆ ಪ್ರಗತಿಪರ ಶಕ್ತಿಗಳು ಕೈ ಜೋಡಿಸುವಿಕೆ ಈ ದೇಶಕ್ಕೆ ಬಂದಂಥ ಅಪಾಯನ, ಸಂವಿಧಾನಕ್ಕೆ ಬಂದಂಥ ಅಪಾಯನ, ಜನತೆಗೆ ಬಂದಂಥ ಅಪಾಯನ, ಭ್ರಾತೃತ್ವ, ದಲಿತರಿಗೆ, ದಮನಿತರಿಗೆ, ಹಿಂದುಳಿದವರಿಗೆ ಬಂದಂಥ ಅಪಾಯ ತಪ್ಪಿಸ್ಬೇಕಂದ್ರೆ ಈ 4 ವೇಜ್ ಕೋಡ್ ಬಿಲ್ ಓಡಬೇಕು, ವಾಪಸ್ ತಗೊಳ್ಳೇಬೇಕು, VB ರಾಮಜಿಯನ್ನು ವಾಪಸ್ ಪಡಲೇಬೇಕು, ಹಳೆಯ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಜಾರಿ ಮಾಡಬೇಕು ಅಂತನೇ ಪ್ರಮುಖವಾದ ಬೇಡಿಕೆ ಇದೆ. ಎಲ್ಲರೂ ಸ್ವಯಂ ಪ್ರೇರಿತರಿಂದ ಭಾಗವಹಿಸಬೇಕು. ನಾವು ಕೂಡ ಈ ಒಂದು ಮುಷ್ಕರದಲ್ಲಿ TVC Trade Union Centre of India ಭಾಗವಹಿಸ್ತಾರೆ. ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಈ ಮೂಲಕ ನಾನು ಕರೆ ಕೊಡ್ತೇನೆ.
ದೇಶದ ಯುವಜನತೆಗೆ ಕೌಶಲ್ಯ ತರಬೇತಿ ನೀಡಿ ಉದ್ಯೋಗ ಕಲ್ಪಿಸುವ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಪ್ರಧಾನಮಂತ್ರಿ ಕೌಶಲ್ಯ ವಿಕಾಸ್ ಯೋಜನೆಯಲ್ಲಿ PMKVY ಭಾರೀ ಪ್ರಮಾಣದ ಅವ್ಯವಹಾರ ನಡೆದಿರುವುದನ್ನು ಭಾರತೀಯ ಲೆಕ್ಕ ನಿಯಂತ್ರಕರು ಮತ್ತು ಮಹಾ ಲೆಕ್ಕ ಪರಿಶೋಧಕರು CAG ವರದಿ ಬಟಾಬಯಲು ಮಾಡಿದೆ. ಸ್ಕಿಲ್ ಇಂಡಿಯಾ ಮಿಷನ್ ಅಡಿಯಲ್ಲಿ ತರಬೇತಿ ಪಡೆದವರ ಹೆಸರಿನಲ್ಲಿ ಹಣ ಬಿಡುಗಡೆ ಮಾಡಿರುವುದು, ನಕಲಿ ದಾಖಲೆಗಳ ಸೃಷ್ಟಿ ಮತ್ತು ಅಸ್ತಿತ್ವದಲ್ಲಿಲ್ಲದ ತರಬೇತಿ ಕೇಂದ್ರಗಳಿಗೆ ಅನುದಾನ ನೀಡಿರುವುದು ಸೇರಿದಂತೆ ಹಲವು ಗಂಭೀರ ಲೋಪಗಳನ್ನು ವರದಿ ಎತ್ತಿ ತೋರಿಸಿದೆ.
ಭೂತದ ಬಾಯಲ್ಲಿ ಭಗವದ್ಗೀತೆ ದಾಖಲೆಯಲ್ಲಿ ನಕಲಿ ಖಾತೆ. ಸಿಎಜಿ ವರದಿಯ ಪ್ರಕಾರ ಈ ಯೋಜನೆಯಡಿ ನೋಂದಾಯಿಸಿಕೊಂಡಿರುವ ಲಕ್ಷಾಂತರ ಅಭ್ಯರ್ಥಿಗಳ ಅಸ್ಮಿತೆಯೇ ಅನುಮಾನಾಸ್ಪದವಾಗಿದೆ. ಪರಿಶೀಲನೆ ನಡೆಸಲಾದ ಒಟ್ಟು ಫಲಾನುಭವಿಗಳ ಪೈಕಿ ಸುಮಾರು 94%ರಷ್ಟು ಅಭ್ಯರ್ಥಿಗಳ ಬ್ಯಾಂಕ್ ಖಾತೆ ವಿವರಗಳು ಅಲಭ್ಯವಾಗಿವೆ ಅಥವಾ ತಪ್ಪಾಗಿವೆ. ಅತ್ಯಂತ ಆಘಾತಕಾರಿ ಸಂಗತಿ ಎಂದರೆ ಸಾವಿರಾರು ವಿದ್ಯಾರ್ಥಿಗಳ ಫೋನ್ ಸಂಖ್ಯೆ ಮತ್ತು ಬ್ಯಾಂಕ್ ಖಾತೆ ಕಾಲಂನಲ್ಲಿ 11111111 ಅಥವಾ 000000ನಂತಹ ನಕಲಿ ಸಂಖ್ಯೆಗಳನ್ನು ನಮೂದಿಸಲಾಗಿದೆ. ಆದರೂ ಇಂತಹ ದೋಷಪೂರಿತ ದಾಖಲೆಗಳನ್ನು ಪರಿಶೀಲಿಸದೆ ನೇರ ನಗದು ವರ್ಗಾವಣೆ ನಿಯಮಗಳನ್ನು ಉಲ್ಲಂಘಿಸಿ ಹಣ ಮಂಜೂರು ಮಾಡಲಾಗಿದೆ. ಕಾಗದದ ಮೇಲಷ್ಟೇ ತರಬೇತಿ ಕೇಂದ್ರಗಳು. ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕಾದ ಹಲವು ಖಾಸಗಿ ತರಬೇತಿ ಪಾಲುದಾರರು ಕೇವಲ ದಾಖಲೆಗಳಲ್ಲಿ ಮಾತ್ರ ತರಬೇತಿ ಕೇಂದ್ರಗಳನ್ನು ತೆರೆದಿದ್ದಾರೆ. ಭೌತಿಕವಾಗಿ ಪರಿಶೀಲಿಸಿದಾಗ ಅಲ್ಲಿ ಯಾವುದೇ ಮೂಲಸೌಕರ್ಯಗಳಾಗಲಿ ಅಥವಾ ವಿದ್ಯಾರ್ಥಿಗಳಾಗಲಿ ಕಂಡುಬಂದಿಲ್ಲ. ಒಂದೇ ಕಟ್ಟಡದಲ್ಲಿ ಹಲವು ಕೇಂದ್ರಗಳನ್ನು ತೋರಿಸಿ ವಿದ್ಯಾರ್ಥಿಗಳ ಹಾಜರಾತಿಯನ್ನು ತಿದ್ದಿ ಹಣ ಲಪಟಾಯಿಸಲಾಗಿದೆ ಎಂದು ವರದಿ ದೂಷಿಸಿದೆ. ಉದ್ಯೋಗ ಸೃಷ್ಟಿಯಲ್ಲಿ ಹಿನ್ನಡೆ. ಲಕ್ಷಾಂತರ ಕೋಟಿ ರೂಪಾಯಿ ಖರ್ಚು ಮಾಡಿದರೂ ಯೋಜನೆಯ ಮೂಲ ಉದ್ದೇಶ ಈಡೇರಿಲ್ಲ. ತರಬೇತಿ ಪಡೆದವರಲ್ಲಿ ಕೇವಲ 18%ರಿಂದ 20ರಷ್ಟು ಅಭ್ಯರ್ಥಿಗಳಿಗೆ ಮಾತ್ರ ಉದ್ಯೋಗ ದೊರೆತಿದೆ. ಉಳಿದವರು ಕೇವಲ ಪ್ರಮಾಣ ಪತ್ರಕ್ಕೆ ಸೀಮಿತವಾಗಿದ್ದಾರೆ. ಇದು ಯೋಜನೆಯ ಗುಣಮಟ್ಟ ಮತ್ತು ಮೇಲ್ವಿಚಾರಣೆಯ ವೈಫಲ್ಯವನ್ನು ಎತ್ತಿ ತೋರಿಸುತ್ತದೆ. ಸರ್ಕಾರದ ಕ್ರಮವೇನು? ವರದಿ ಸಂಸತ್ತಿನಲ್ಲಿ ಮಂಡನೆಯಾಗುತ್ತಿದ್ದಂತೆಯೇ ಎಚ್ಚೆತ್ತುಕೊಂಡಿರುವ ಕೇಂದ್ರ ಕೌಶಲ್ಯಾಭಿವೃದ್ಧಿ ಸಚಿವಾಲಯ ಅವ್ಯವಹಾರದಲ್ಲಿ ಭಾಗಿಯಾದ ಸುಮಾರು 178 ತರಬೇತಿ ಸಂಸ್ಥೆಗಳನ್ನು ಕಪ್ಪು ಪಟ್ಟಿಗೆ ಸೇರಿಸಿದೆ. ಅಲ್ಲದೆ ನಿಯಮ ಉಲ್ಲಂಘಿಸಿದವರಿಂದ ಹಣ ವಸೂಲಾತಿ ಪ್ರಕ್ರಿಯೆ ಆರಂಭಿಸಿದ್ದು, ಮುಂದಿನ ದಿನಗಳಲ್ಲಿ ಆಧಾರ ಆಧಾರಿತ ಬಯೋಮೆಟ್ರಿಕ್ ವ್ಯವಸ್ಥೆಯನ್ನು ಕಡ್ಡಾಯಗೊಳಿಸುವುದಾಗಿ ತಿಳಿಸಿದೆ. ಒಟ್ಟಾರೆಯಾಗಿ ನಿರುದ್ಯೋಗಿ ಯುವಕರಿಗೆ ಕೌಶಲ್ಯ ನೀಡುವ ಹೆಸರಿನಲ್ಲಿ ತೆರಿಗೆದಾರರ ಹಣ ಪೋಲಾಗಿರುವುದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ.
ತಾಲೂಕಿನ ಕುರ್ಕುಂದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇತ್ತೀಚೆಗೆ ವಿದ್ಯುತ್ ಅವಘಡದಿಂದ ಮೃತಪಟ್ಟ 5ನೇ ತರಗತಿ ವಿದ್ಯಾರ್ಥಿನಿ ತನುಶ್ರೀ ಅವರ ಕುಟುಂಬಸ್ಥರಿಗೆ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಖಾದಿ ಗ್ರಾಮೋದ್ಯೋಗ ಮಂಡಳಿ ಅಧ್ಯಕ್ಷರಾದ ಬಸನಗೌಡ ತುರ್ವ್ಯಾಳ್ ಅವರು ಭೇಟಿ ನೀಡಿ ಸಾಂತ್ವನ ನೀಡಿದರು.
ಗುರುವಾರ ತಾಲೂಕಿನ ಕುರ್ಕುಂದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯುತ್ ಅವಘಡದಿಂದ ಸಾವನ್ನಪ್ಪಿದ 5ನೇ ತರಗತಿ ವಿದ್ಯಾರ್ಥಿನಿ ತನುಶ್ರೀ ತಂದೆ ಶಾಮಣ್ಣ ಭಜಂತ್ರಿ ಕುಟುಂಬದವರಿಗೆ ಮಸ್ಕಿ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ 50,000 ನಗದು ನೀಡಿ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಬಸವರಾಜ್ ಪಗಡದಿನ್ನಿ, ಮಹಂತಪ್ಪ ಸಾವುಕಾರ ಬಪ್ಪೂರ್, ಬಸವರಾಜ್ ಸಿಂಧನೂರ್, ಬಿಎಂಕೆ ದೇವಣ್ಣ ಬಪ್ಪೂರ್, ಚಂದ್ರಶೇಖರ್ ತಿಡಿಗೋಳ್, ಭೀಮಣ್ಣ ಹುಲ್ಗಪ್ಪ, ನಾಗರಾಜ್ ಪೊಲೀಸ್ ಪಾಟೀಲ್, ನಾಗಪ್ಪ ಡಂಕನ್ಕಲ್, ಗ್ರಾಮ ಪಂಚಾಯತಿ ಸದಸ್ಯ ಪಂಪಣ್ಣ ಹಲಗಿ, ಅಂಬಣ್ಣ ನಾಯಕ್ ಹಾಗೂ ಯಮನೂರ್ ನಾಯಕ್, ಶರಣಪ್ಪ ಭಜಂತ್ರಿ, ನಿರುಪಾದಿ ಭೋವಿ, ಗುರುದಪ್ಪ ಶೇಷಗೇರಿ, ವಿಜಯಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕರ್ನಾಟಕ ಸರ್ಕಾರದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆಯಾದ ಶ್ರೀಮಠ ಸೇವಾ ಟ್ರಸ್ಟ್ ಹರೇಟ್ನೂರ್ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮಕ್ಕೆ ತ್ರಿವಿಧ ದಾಸೋಹಿ ಮೂರ್ತಿಗಳಾದ ಕೊಪ್ಪಳದ ಗವಿಮಠದ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಕಾರುಣ್ಯಾಶ್ರಮಕ್ಕೆ ಪಾದಸ್ಪರ್ಶ ಮಾಡಿ ಎಲ್ಲ ವೃದ್ಧರ ಹಾಗೂ ಬುದ್ಧಿಮಾಂದ್ಯರ ಯೋಗಕ್ಷೇಮವನ್ನು ವಿಚಾರಿಸಿ ಹಣ್ಣು ಹಂಪಲು ವಿತರಿಸಿ ಆತ್ಮಸ್ಥೈರ್ಯ ತುಂಬಿದರು.
ಇದೇ ವೇಳೆ ಆಶ್ರಮದ ಸಂಪೂರ್ಣ ನಿರ್ವಹಣೆ ಬಗ್ಗೆ ಮಾಹಿತಿ ಪಡೆದು ಕಾರುಣ್ಯಾಶ್ರಮದ ಸೇವೆಗೆ ಉತ್ತಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿ ನಾಡಿನ ಹರಗುರು ಚರಮೂರ್ತಿಗಳ ಆಶಯದಂತೆ ಕಾರುಣ್ಯ ಕುಟುಂಬದ ಸೇವೆ ಜರುಗುತ್ತಿದೆ ಎಂದು ಆಶ್ರಮದ ಸೇವಾಕರ್ತ ದಂಪತಿಗಳಾದ ಸುಜಾತ, ಡಾಕ್ಟರ್ ಚನ್ನಬಸವೇಸ್ವಾಮಿ ಹಿರೇಮಠ ಹಾಗೂ ಸೇವಾಕರ್ತೃಗಳಾದ ಸುಜಾತ ಮಲದಗುಡ್ಡ, ಸಿದ್ದಯ್ಯ ಸ್ವಾಮಿ, ಮರಿಯಪ್ಪ, ಜ್ಯೋತಿ ಇವರೆಲ್ಲರಿಗೂ ಆಶೀರ್ವದಿಸಿದರು. ಈ ಸಮಯದಲ್ಲಿ ಕೊಪ್ಪಳ ಗವಿಸಿದ್ದೇಶ್ವರ ಶ್ರೀ ಮಠದ ಸಿಬ್ಬಂದಿಗಳಾದ ಗವಿಸಿದ್ದಯ್ಯ ಸ್ವಾಮಿ, ಆಶಾಕಿರಣ ಅನಾಥ ಮಕ್ಕಳ ಸಂಸ್ಥಾಪಕರು ಚಂದ್ರಗೌಡ ಸೇರಿದಂತೆ ಶಿಷ್ಯಂದಿರು ಉಪಸ್ಥಿತರಿದ್ದರು. ತಾಲೂಕಿನ ಗಾಂಧಿನಗರದ ಹತ್ತಿರವಿರುವ ರಂಗಾಪುರ ಕ್ಯಾಂಪಿನ ಎಂ ಸುಬ್ಬರಾವ್ ಎನ್ನುವವರ ಮನೆಗೆ ಕಳ್ಳತನ ಮಾಡಲು ಬಂದ ವ್ಯಕ್ತಿ ವಿಚಾರ ಮೊಬೈಲು ಆ್ಯಪಲ್ನಲ್ಲಿ ಗೊತ್ತಾದ ಕಾರಣ ಕಳ್ಳತನ ಆಗುವುದು ತಪ್ಪಿದೆ. ಆಸ್ಟ್ರೇಲಿಯಾಗೆ ಮಗಳನ್ನು ಭೇಟಿಯಾಗಲು ಹೋದ ರಂಗಾಪುರ ಕ್ಯಾಂಪಿನ ಎಂ ಸುಬ್ಬರಾವ್ ಅವರು ತಮ್ಮ ಮನೆಯಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿದ್ದು, ಮೊಬೈಲ್ನಲ್ಲಿ ಸಿಸಿ ಕ್ಯಾಮೆರಾದ ಆ್ಯಪ್ ಇದೆ. ಅದನ್ನು ಅವರು ರಾತ್ರಿ 12 ಗಂಟೆ ಸುಮಾರು ನಮ್ಮ ಭಾರತದ ಕಾಲಮಾನ ಪ್ರಕಾರ ಆಸ್ಟ್ರೇಲಿಯಾದಲ್ಲಿ ಬೆಳಗಿನ 6 ಗಂಟೆ ಮೊಬೈಲ್ ನೋಡ್ತಿದ್ದಾಗ ಮನೆಗೆ ಕಳ್ಳ ಬಂದ ವಿಚಾರ ಕಂಡಿದೆ. ತಕ್ಷಣ ಕಳವು ಮಾಡಲು ಬಂದ ವಿಚಾರ ತಿಳಿದು ಪಕ್ಕದವರಿಗೆ ಮಾಹಿತಿ ನೀಡಿದ್ದಾರೆ.
ಎಲ್ಲರೂ ಎಚ್ಚೆತ್ತುಕೊಂಡ ವಿಚಾರ ತಿಳಿದ ಕಳ್ಳ ಓಡಿ ಹೋಗಿ ತಪ್ಪಿಸಿಕೊಂಡಿದ್ದು, ಸಿಸಿ ಕ್ಯಾಮೆರಾ ಆ್ಯಪ್ ಇದ್ದ ಕಾರಣ ಕಳ್ಳತನ ತಪ್ಪಿಸಿದಂತಾಗಿದೆ. ವಿಚಾರ ತಿಳಿದ ಪೊಲೀಸರು ಬೆಳಗ್ಗೆ ಕ್ಯಾಂಪಿಗೆ ಬಂದು ತಪಾಸಣೆ ಮಾಡಿದ ವಿಚಾರ ತಿಳಿದು ಬಂದಿದೆ. ಪ್ರಪ್ರಥಮ ಬಾರಿಗೆ 51 ಜೋಡಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಸಿಂಧನೂರು ತಾಲೂಕು ಘಟಕದಿಂದ ಹಮ್ಮಿಕೊಳ್ಳಲಾಗಿದೆ. ತಥಾಗತ ಗೌತಮ್ ಬುದ್ಧರ 2570ನೇ ವರ್ಷದ ಜಯಂತಿ, ವಿಶ್ವಗುರು ಬಸವಣ್ಣನವರ 892ನೇ ಜಯಂತಿ, ವಿಶ್ವಮಾನವ ಮಹಾನ್ ಮಾನವತಾವಾದಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 135ನೇ ವರ್ಷದ ಜಯಂತಿಯ ಅಂಗವಾಗಿ ಏಪ್ರಿಲ್ 20ರಂದು ಸಿಂಧನೂರು ನಗರದ ಯಲ್ಲಮ್ಮದೇವಿ ದೇವಸ್ಥಾನದ ಹತ್ತಿರ ಇರುವ ಯಮನೂರಪ್ಪ ದರ್ಗಾದ ಆವರಣದಲ್ಲಿ ಪ್ರಪ್ರಥಮ ಬಾರಿಗೆ 51 ಜೋಡಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದಿಂದ ಹಮ್ಮಿಕೊಳ್ಳಲಾಗಿದೆ. ವರನಿಗೆ 21 ವರ್ಷ, ವಧುವಿಗೆ 19 ವರ್ಷ ಕಡ್ಡಾಯ. ಬಾಲ್ಯ ವಿವಾಹ ಹಾಗೂ ಮರುಮದುವೆಗೆ ಅವಕಾಶವಿಲ್ಲ. ನೋಂದಣಿಗೆ ವಧುವರರ ಹಾಗೂ ತಂದೆ ತಾಯಿಗಳ ಆಧಾರ್ ಕಾರ್ಡ್ ಪ್ರತಿ, SC/ST ಪ್ರಮಾಣ ಪತ್ರ, ಶಾಲಾ ದೃಢೀಕರಣ ಪತ್ರ, ಇತ್ತೀಚಿನ 2 ಭಾವಚಿತ್ರಗಳು, ವೈದ್ಯರಿಂದ ಪಡೆದ ವಯಸ್ಸಿನ ಪ್ರಮಾಣ ಪತ್ರ ಸಲ್ಲಿಸಬೇಕು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಜನಾಂಗದ ನವವಿವಾಹಿತರಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಬರುವ 50,000 ಪ್ರೋತ್ಸಾಹ ಧನವನ್ನು ನಮ್ಮ ತಾಲೂಕು ಸಮಿತಿ ವತಿಯಿಂದ ಒದಗಿಸಿಕೊಡಲಾಗುವುದು. ಎಲ್ಲ ದಾಖಲೆಗಳೊಂದಿಗೆ ಮಾರ್ಚ್ 30ರೊಳಗಾಗಿ ನೋಂದಾಯಿಸಿಕೊಳ್ಳಬೇಕು. ಹೆಚ್ಚಿನ ಮಾಹಿತಿಗಾಗಿ ವೀರೇಶ್ ಅಂಚಿನಾಳ್ ಕೆ 8150978739, Ambanna Mallapur 7892044673, Mariyappa Ramatnal 9972608686, Kuberappa K Hosalli 9740372141, Sharanappa Somanal 8105790717 ಇವರನ್ನು ಸಂಪರ್ಕಿಸಬಹುದು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಜನರ ಬದುಕು ಕಿತ್ತಿಕೊಳ್ಳುವ 4 ಕರಾಳ ಕಾರ್ಮಿಕ ಸಂಹಿತೆ ವಿರೋಧಿಸಿ ಫೆಬ್ರವರಿ 12ಕ್ಕೆ ಅಖಿಲ ಭಾರತ ಮುಷ್ಕರ. ಸ್ಕಿಲ್ ಇಂಡಿಯಾಕ್ಕೆ ಗ್ರಹಣ, ಪ್ರಧಾನಮಂತ್ರಿ ಕೌಶಲ್ಯ ಯೋಜನೆಯಲ್ಲಿ ಕೋಟ್ಯಂತರ ರೂಪಾಯಿ ಅವ್ಯವಹಾರ, ಸಿಎಜಿ ಸ್ಫೋಟಕ ವರದಿ. ತನುಶ್ರೀ ಕುಟುಂಬಕ್ಕೆ 50,000 ನಗದು ಸಾಂತ್ವನ, ಧೈರ್ಯ ತುಂಬಿದ ಶಾಸಕ ಬಸನಗೌಡ ತುರ್ವಿಹಾಳ್. ಕಾರುಣ್ಯಾಶ್ರಮಕ್ಕೆ ಕೊಪ್ಪಳ ಗವಿಶ್ರೀಗಳು ಭೇಟಿ, ಅನಾಥ ವೃದ್ಧರಿಗೆ ಹಣ್ಣು ಹಂಪಲು ವಿತರಣೆ. ಕಳ್ಳತನ ಮಾಡಲು ಬಂದ ವ್ಯಕ್ತಿಯನ್ನು ಸಿಸಿ ಕ್ಯಾಮೆರಾದಲ್ಲಿ ನೋಡಿ ಜಾಗೃತನಾದ ಮನೆ ಮಾಲೀಕ, ತಪ್ಪಿದ ಕಳ್ಳತನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS, ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.